ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಟೈಮ್ಸ್ 24x7 ಬೆಳಗಾವಿ news. ರಾಯಬಾಗದಲ್ಲಿ ಕುರಿಗಾರರ ಸಹಕಾರ ಸಂಘದ ಒಕ್ಕೂಟ ವತಿಯಿಂದ ಪ್ರಣಯ್ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬಾದಾಮಿ ತಾಲೂಕಿನ ಉಗಳಘಾಟ ಗ್ರಾಮದಲ್ಲಿ ಒಬ್ಬ ಕುರಿಗಾಯುವವನ ಕೊಲೆಯಾಗಿದ್ದು, ಕೊಲೆಗಾರರಿಗೆ ಶಿಕ್ಷೆ ಆಗಬೇಕು ಹಾಗೂ ಕೊಲೆಗೊಳಗಾದ ವ್ಯಕ್ತಿಗೆ ಪರಿಹಾರ ಧನವನ್ನು ಸಿಗಬೇಕೆಂದು ತಹಶೀಲ್ದಾರ್ ಅವರ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ಮನವಿ ಕೊಡುವುದರ ಮುಖಾಂತರ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಕೊಲೆಗಡಕರು ಮುಗ್ಧ ಕುರಿಗಾಯಿಯನ್ನ ತಮ್ಮ ಗುರುತು ಸಿಕ್ಕಿತೆಂದು ಹೆದರಿ ಅವರನ್ನ ಕೊಡಲಿಯಿಂದ ಕೊಚ್ಚಿ ನಿರ್ದಯವಾಗಿ ಕರುಣೆ ತೋರಿಸದೆ ಕೊಲೆ ಮಾಡಿದ್ದಾರೆ. ಆ ಕೊಲೆ ಮಾಡಿದಂತಹ ಕೊಲೆಗಡಕರಿಗೆ ಗಲ್ಲು ಶಿಕ್ಷೆ ಆಗಬೇಕು ಮತ್ತು ಅದರ ಹಿಂದೆ ಇದ್ದಂಥ ಎಲ್ಲರೂ ಸಹಿತ ತನಿಖೆ ಮಾಡಿ ಇನ್ನೊಂದು ಸಲ ಅಂತಹ ಕೆಟ್ಟ ಘಟನೆ ನಡೆಯದಂತೆ ಸರ್ಕಾರ ವ್ಯವಸ್ಥೆ ಮಾಡಬೇಕು. ಮತ್ತು ಕುಟುಂಬಕ್ಕೆ ಆಧಾರವಾಗಿದ್ದಂತಹ ಹರೆಯದ ಯುವಕ ಕುರಿಗಾಹಿ ದುರ್ಮರಣ ದುರಂತದಲ್ಲಿ ಕೊಲೆಗೀಡಾಗಿ ಸತ್ತು ಹೋಗಿರೋದ್ರಿಂದ ಆ ಕುಟುಂಬಕ್ಕೆ ಆಧಾರ ಇಲ್ಲ. ಆ ಕುಟುಂಬಕ್ಕೆ ಸರ್ಕಾರ ಈ ತಕ್ಷಣದಲ್ಲಿ 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ನಾವು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಮತ್ತು ನಮ್ಮ ಮುಖಂಡರಾದಂತಹ ಪ್ರಣಯಣ್ಣ ಪಾಟೀಲ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಹೋರಾಟಕ್ಕೆ ಇಳಿದಿದ್ದೇವೆ.
ನಮ್ಮ ರಾಯಬಾಗದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದ ಏನು ಕಾರಣಪ್ಪ ಅಂತಂದ್ರೆ, ಈ ನಮ್ಮ ಬಾದಾಮಿ ತಾಲೂಕಿನ ಉಳವಾಟ ಗ್ರಾಮದಲ್ಲಿ ಒಬ್ಬ ಕುರಿಗಾಯನವನ್ನು ಹತ್ಯೆ ಮಾಡಿದ್ದಾರೆ. ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯ ಅವರೇ, ತಾವು ರಾಜಕಾರಣದಲ್ಲಿ ಇವತ್ತು ಮುಖ್ಯಮಂತ್ರಿ ಆಗಬೇಕಾದ್ರೆ ಕಾರಣೀಭೂತ ಅಂದ್ರ ಈ ಬಾದಾಮಿ ಕ್ಷೇತ್ರದಿಂದ ತಾವು ಆಯ್ಕೆಯಾಗಿ ಹೋಗಿದ್ದಾರೆ. ಇವತ್ತಿನ ದಿವಸ ಬಾದಾಮಿ ಕ್ಷೇತ್ರದಲ್ಲಿ ಒಬ್ಬ ತಮ್ಮ ಸಮಾಜದ ಒಬ್ಬ ಕುರಿಗಾಯ ವ್ಯಕ್ತಿ ಮೇಲೆ ಇವತ್ತ ಕೊಲೆ ಆಗಿದೆ ಅಂದ್ರ ತಾವು ಇನ್ನೂ ಕೂಡ ಇವತ್ತ ಯಾವ್ದು ಈ ಕಡೆ ನಮ್ಮ ಭಾಗ ಕಡೆ ಕಣ್ಣೆಚ್ಚಿ ನೋಡ್ತಾ ಇಲ್ಲ. ಅಧಿಕಾರಕ್ಕೆ ಬಂದಿರುವುದು ಈ ಬಾದಾಮಿ ತಾಲೂಕದಿಂದ. ಈ ಕುರಿಗಾಯಿ ಒಬ್ಬವನ್ನು ಕೊಲೆ ಮಾಡಿದ್ದಾರೆ. ಯಾಕಂದ್ರೆ ತಾವೆಲ್ಲ ಗೊತ್ತಿರ್ಬೋದು, ಕುರಿಗಾಯಿ ಕೊಲೆ ಮಾಡುವಂತ ಎಲ್ಲಿ ಸಾಧ್ಯ ಇರಂಗಿಲ್ಲ. ಯಾಕಂದ್ರೆ ತಾವು ತಿಳ್ಕೊಂಡಿರ್ಬೋದು, ಕುರಿಗಾಯರ ಕಡೆ ಒಂದು ಕೊಡ್ಲಿ ಇರ್ತೈತೆ, ತಾವು ಗೊತ್ತಿರ್ಬೋದು ಎಲ್ಲ. ಎಲ್ಲಿ ಹೋದ್ರು ಕೂಡ ಯಾವತ್ತೂ ಕೂಡ ಕೊಲೆ ಆಗಂಗಿಲ್ಲ. ಅದೇನ ಮಲ್ಕೊಂಡ ಟೈಮ್ದೊಳಗ ರಾತ್ರಿ ಸುಮಾರು 3ರಿಂದ 4 ಜನ ಬಂದು ಇವತ್ತು ಕೊಲೆಯನ್ನು ಮಾಡಿ ಈ ಕುಟುಂಬಕ್ಕೆ ಒಂದು ಹಾನಿಯನ್ನು ಮಾಡಿದ್ದಾರೆ. ಈಗ ಕುರಿ ಕಾಯುವಂತ ಏನೀಗ ತೀರ್ಕೊಂಡಲ್ಲ, ಈಗ ಅವನಿಗೆ ಸುಮಾರು ಈಗ ಅವನ ಹಿಂದ ಮನಿ ನಡೆಸಬೇಕಾದ್ರೂ ಯಾರೂ ಇಲ್ಲ. ಈಗ ತಾನೇ ಹೇಳ್ದಂಗೆ ಪ್ರತಿಭಟನೆಯಲ್ಲಿ ಒಂದು ಕುರಿಗಾಯವನಿಗೆ ಸುಮಾರು ಒಂದು 25 ಲಕ್ಷ ಸರ್ಕಾರದಿಂದ ಧನ ಸಹಾಯ ಮಾಡ್ಬೇಕಂತ ಹೇಳ್ತಾರೆ. ಅದಕ್ಕಿಂತ ಹೆಚ್ಚು ಮಾಡಿದ್ರು ಕೂಡ ಏನು ಕೆಟ್ಟಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಇವತ್ತಿನ ದಿವಸ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿ ಆಗ್ಯಾರಂದ್ರ ಈ ಒಂದು ಬಾದಾಮಿ ಕ್ಷೇತ್ರದಿಂದ ಆಯ್ಕೆ ಆಗಿದ್ದಾರೆ. ಈ ಬಾದಾಮಿ ಕ್ಷೇತ್ರದಲ್ಲಿ ಏನು ಅನ್ಯಾಯ ಆಗಿದೆ, ಇದಕ್ಕೆ ನ್ಯಾಯ ಕೊಡ್ಬೇಕಂತೇಳಿ ಇವತ್ತಿನ ದಿವಸ ಈ ನಮ್ಮ ರಾಯಬಾಗದ ಗಣ್ಯ ವ್ಯಕ್ತಿಗಳಾದ ಸನ್ಮಾನ್ಯ ಶ್ರೀ ಕೃಷ್ಣ ಪಾಟೀಲ್ ಹಾಗೂ ಗುರುಜಿ ಹಾಗೂ ಇಲ್ಲಿರುವಂತ ಎಲ್ಲ ಸಮಾಜದ ಕುರುಬ ಸಮಾಜದ ಎಲ್ಲ ಹಿರಿಯರು ಕೂತ್ಕೊಂಡು ಇವತ್ತು ಮನವಿ ಕೊಡ್ತಾ ಇದ್ದಾರೆ. ಇದು ಮನವಿ ಅಷ್ಟೇ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂದ್ರ ಇದರ ನಿಮಿತ್ತವಾಗಿ ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ಇವತ್ತು ಇಲ್ಲಿ ಬಂದಿರೋ ಎಲ್ಲರೂ ಕೇಳ್ಕೊತಿದ್ದೇನೆ.
ಪ್ರದೇಶ ಕುರುಬರ ಸಂಘ ಕರ್ನಾಟಕ ಬೆಂಗಳೂರು ವತಿಯಿಂದ, ತಾಲೂಕಾ ಘಟಕ ರಾಯಬಾಗ್ ವತಿಯಿಂದ ಇವತ್ತು ಹಮ್ಮಿಕೊಂಡಂತಹ ಮುಷ್ಕರದಲ್ಲಿ ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದ ಕುರಿಗಾಯಿ ಆದಂತಹ ಶರಣಪ್ಪ ಜಮಕಟ್ಟಿ ಇವರನ್ನ ಮೂರು ಜನ ಕುರಿಗಳ ಕೊಲೆಗಡುಕರು ಕುರಿಗಳ ಅಪರಾಧಗಳು ಹಮ್ಮಿಕೊಂಡಂತಹ ಮುಷ್ಕರದಲ್ಲಿ ಕುರಿಗಾಯಿಯ ಕುತ್ತಿಗೆ ಕಡಿದು ನಿರ್ದಯವಾಗಿ ಕೊಲೆ ಮಾಡಿರುವ ಈ ಒಂದು ಮನವಿಯನ್ನ ಇವರನ್ನ ಮೂರು ಜನ ಕುರಿಗಳ ಕೊಲೆಗಡುಕರು ಕುರಿಗಳ ಅಪರಾಧಗಳು ತಮ್ಮ ಗುರುತು ಸ್ಥಳದಲ್ಲಿ ಮುಗ್ಧ ಕುರಿಗಾಯಿಯ ಕುತ್ತಿಗೆ ಕಡಿದು ನಿರ್ದಯವಾಗಿ ಕೊಲೆ ಮಾಡಿರುವ ಈ ಒಂದು ಮನವಿಯನ್ನ ಮಾನ್ಯ ಸರ್ಕಾರದ ಮಟ್ಟದಲ್ಲಿ ಕೂಲಂಕಷವಾಗಿ ಪರಿಶೀಲನೆ.
ಪ್ರದೇಶ ಕುರುಬರ ಸಂಘ ಸಲಕರ ಬೆಂಗಳೂರು ವತಿಯಿಂದ, ತಾಲೂಕಾ ಘಟಕ ರಾಯಬಾಗ್ ವತಿಯಿಂದ ಇವತ್ತು ಹಮ್ಮಿಕೊಂಡಂತಹ ಮುಷ್ಕರದಲ್ಲಿ ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದ ಕುರಿಗಾಯಿ ಶರಣಪ್ಪ ಜಮಕಟ್ಟಿ ಮಾನ್ಯ ಸರ್ಕಾರದ ಮಟ್ಟದಲ್ಲಿ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಮೈತನ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಸಹಾಯ ಸೌಲಭ್ಯಗಳನ್ನು ಒದಗಿಸುವಂತೆ ಇವತ್ತು ನಾನು ಮಾನ್ಯ ಸರ್ಕಾರದ ಮಟ್ಟದಲ್ಲಿ